ಇವತ್ತು ಒಂದು ವಿಶೇಷವಾದ ದಿನ, ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ತ ಜಯಂತಿಯೂ ಹೌದು. ಜೊತೆ ಜೊತೆಗೆ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರನೇ ಜನ್ಮದಿನ. ಅಟಲ್ಜಿ ಅಂದ ತಕ್ಷಣ ಅವರು ಒಬ್ಬರು ಸ್ಟೇಟ್ಸ್ಮನ್ ಆಗಿ ಗುರುತಿಸ್ಕೊಳ್ತಾರೆ, ಅಪ್ಪಟ ರಾಷ್ಟ್ರಭಕ್ತನಾಗಿ ಕಾಣ್ತಾರೆ ಮತ್ತು ಕಟ್ಟಕಡೆಯ ಮನುಷ್ಯರಿಗೆ ಮೊದಲ ಆದ್ಯತೆ ಎನ್ನುವಂತ ಬಡವರ ಪರವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥ ನಾಯಕರಾಗಿ ಅಟಲ್ಜಿ ಕಾಣ್ತಾರೆ. ಅಟಲ್ಜಿ ಅಂದ್ರೆ ಕನೆಕ್ಟಿವಿಟಿ. ಸುವರ್ಣ ಚತುಷ್ಪಥ ಹೆದ್ದಾರಿಯ ಮೂಲಕ ಹದಿನೈದು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು, ಚತುಷ್ಪಥ ಹೆದ್ದಾರಿಯನ್ನು ನಿರ್ಮಾಣ ಮಾಡೋದ್ರ ಮೂಲಕ ರಾಷ್ಟ್ರವನ್ನು ಜೋಡಿಸಿದರು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಮೂಲಕ ಗ್ರಾಮಗಳನ್ನ ಮುಖ್ಯ ರಸ್ತೆಗೆ ಸಂಪರ್ಕಿಸಿದ್ರು. ಹೊಸ ಹೊಸ ಏರ್ಪೋರ್ಟ್ಗಳನ್ನ ನಿರ್ಮಾಣ ಮಾಡೋದ್ರ ಮೂಲಕ ಏರ್ ಕನೆಕ್ಟಿವಿಟಿಗೆ ಕಾರಣವಾದರು. ಅಷ್ಟು ಮಾತ್ರ ಅಲ್ಲ, ಟೆಲಿಫೋನ್ನಲ್ಲಿ ಒಂದು ಕ್ರಾಂತಿ ಮಾಡಿ ಟೆಲಿಫೋನ್ ಕ್ರಾಂತಿಗೂ ಕಾರಣ ಆದರು. ಮೊಬೈಲಿನ ವ್ಯಾಪಕತೆ ಅಟಲ್ಜಿಯವರ ದೂರದೃಷ್ಟಿತ್ವದ ಕಾರಣದಿಂದಾಗಿ ಭಾರತದಲ್ಲಿ ಮೊಬೈಲು ಇವತ್ತು ಮನೆ ಮನೆಯಲ್ಲೂ ಇರೋದಕ್ಕೆ ಅಡಿಪಾಯ ಹಾಕಿದ್ದು Atal Bihari Vajpayee. Television connectivity, Doordarshan ಒಂದೇ ಚಾನೆಲ್ ಬರ್ತಾ ಇದ್ದ ಕಾಲದಲ್ಲಿ ಇವತ್ತು ನೂರಾರು ಚಾನೆಲ್ಗಳು ಬರ್ತಾ ಇದ್ರೆ ಆ ಟೆಲಿವಿಷನ್ ಕನೆಕ್ಟಿವಿಟಿಗೂ ಕೂಡ ಅಟಲ್ಜಿಯೇ ಕಾರಣ. ಅಟಲ್ಜಿ ಅಂದ್ರೆ ಒಂದು ಕನೆಕ್ಟಿವಿಟಿ, ದೇಶವನ್ನ ಜೋಡಿಸುವ ಕೆಲಸವನ್ನು ಅಟಲ್ಜಿ ಮಾಡಿದ್ರು. ಪೋಖ್ರಾಣ ಅಣುಸ್ಫೋಟದ ಮೂಲಕ ಭಾರತ ತನ್ನ ರಕ್ಷಣೆಗೆ ನಮ್ಮ ಸಿದ್ಧತೆ ಮಾಡಿಕೊಳ್ತೇವೆ ಅನ್ನುವ ಅಣುಬಾಂಬಿನ ತಯಾರಿಯನ್ನು ಮಾಡಿ ಭಾರತದ ಸಾಮರ್ಥ್ಯವನ್ನು ಜಗತ್ತಿಗೆ ಪರಿಚಯಿಸಿದರು. ಅಲ್ಲಿಂದ ಮುಂದೆ ಸ್ನೇಹಕ್ಕೆ ಬದ್ಧ ಅಂತ ಲಾಹೋರ್ಗೆ ಸ್ನೇಹ ಯಾತ್ರೆಯನ್ನು ಮಾಡಿದರು. ಪಾಕಿಸ್ತಾನ ಕಾರ್ಗಿಲ್ ಮೇಲೆ ದುರಾಕ್ರಮಣ ಮಾಡಿದಾಗ ಸಮರಕ್ಕೂ ಸಿದ್ಧ ಅಂತೇಳಿ ಯುದ್ಧ ಮಾಡಿ ಯುದ್ಧವನ್ನು ಗೆಲ್ಲೋದ್ರ ಮೂಲಕ ತನ್ನ ನಾಯಕತ್ವವನ್ನ ಪ್ರಕಟೀಕರಿಸಿದರು. ನನಸಾಗದ ಕನಸುಗಳನ್ನ, ಅವರ ನನಸಾಗದ ಕನಸು ರಾಮ ಮಂದಿರ ನಿರ್ಮಾಣ ಮಾಡಬೇಕು ಅನ್ನೋದು, ಅವರ ನನಸಾಗದ ಕನಸು ಕಾಶ್ಮೀರದ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದುಪಡಿಸಬೇಕು ಅನ್ನೋದು, ಅವರ ನನಸಾಗದ ಕನಸು ಸಮಾನ ನಾಗರಿಕ ಸಂಹಿತೆಯನ್ನು ತರಬೇಕು ಅನ್ನೋದು. ಅದರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರ ಎರಡು ಕನಸನ್ನು ಈಡೇರಿಸಿದ್ದಾರೆ. ರಾಮ ಮಂದಿರದ ನಿರ್ಮಾಣ ಕಾರ್ಯ ಮೊದಲನೇ ಹಂತ ಪೂರ್ಣಗೊಂಡು ಎರಡನೇ ಹಂತ ಭರದಿಂದ ನಡೀತಾ ಇದೆ. ಅವ್ರು ಹೇಳ್ತಾ ಇದ್ರು, ಸಂವಿಧಾನವಾದ ಸಂವಿಧಾನವನ್ನ ದೇಶಕ್ಕೆ ವ್ಯಾಪಿಸಬೇಕು ಅಂತ ಹೇಳಿ. ಕಾಶ್ಮೀರದಲ್ಲಿ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಕಾಂಗ್ರೆಸ್ನ ಕುನೀತಿಯ ಕಾರಣದಿಂದ ನೆಹರೂರವರ ಒಂದು ದುರಾಸೆ ಅಂತ ಹೇಳಕ್ಕಾಗಲ್ಲ, ಶೇಖ್ ಅಬ್ದುಲ್ನ ಮೇಲಿನ ವ್ಯಾಮೋಹದ ಕಾರಣದಿಂದ ಅಲ್ಲಿ ಲಾಗು ಆಗಿರಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದುಪಡಿಸೋದ್ರ ಮೂಲಕ ಅಂಬೇಡ್ಕರ್ ಸಂವಿಧಾನ ದೇಶವ್ಯಾಪಿ ಆಯಿತು. ಅಟಲ್ಜಿ ಆ ಕನಸು ಈಡೇರಿತು. ಇನ್ನೊಂದು ಕನಸು ಬಾಕಿ ಇದೆ. ಸಮಾನ ನಾಗರಿಕ ಸಂಹಿತೆ ಮೂಲಕ ಈ ದೇಶದ ಎಲ್ಲ ನಾಗರಿಕರಿಗೂ ಸಮಾನ ಹಕ್ಕು ಇರಬೇಕು ಅನ್ನೋದು. ಇವತ್ತಿಲ್ಲ ನಾಳೆ ಭಾರತೀಯ ಜನತಾ ಪಾರ್ಟಿಯೇ ಅವರ ಕನಸನ್ನ ಈಡೇರಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಜೊತೆಗೆ ತಮ್ಗೆಲ್ರಿಗೂ ಗೊತ್ತೇ ಇದೆ, ಹತ್ತೊಂಬತ್ತನೇ ತಾರೀಕು ಬೆಳಗಾವಿನಲ್ಲಿ ನಡೆದ ವಿದ್ಯಮಾನ. ಆ ಸಂದರ್ಭದಲ್ಲಿ ಮಾಧ್ಯಮ ವ್ಯಕ್ತಿಗತವಾಗಿ ನನ್ನನ್ನ ಮತ್ತು ದೇಶದ ನನ್ನನ್ನು ರಕ್ಷಣೆ ಮಾಡೋದ್ರ ಮೂಲಕ ದೇಶದ ವ್ಯವಸ್ಥೆಗೆ ವ್ಯವಸ್ಥೆಯನ್ನ ಹಾಳು ಮಾಡೋದಕ್ಕೆ ಅವಕಾಶ ಕೊಡದಂತೆ ನೋಡ್ಕೊಂಡ್ರಿ. Chikkamagaluru ನ ಜನವು ಕೂಡ ಸರ್ಕಾರ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಪೊಲೀಸ್ ಬಲದ ಮೂಲಕ ನನ್ನ ಮೂಲಭೂತ ಹಕ್ಕನ್ನ ದಮನಗೊಳಿಸಿ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ಮಾಡಿ ಶಾರೀರಿಕ ಮತ್ತು ಮಾನಸಿಕವಾಗಿ ದೌರ್ಜನ್ಯ ನಡೆಸಿದ ಸಂದರ್ಭದಲ್ಲಿ ನಾನು ಯಾವಾಗಲೂ ಮನೆ ಮಗ ಅಂತ ಹೇಳ್ತಿದ್ದಂತ ಭಾವನೆಯನ್ನ ಗಟ್ಟಿಗೊಳಿಸುವ ರೀತಿಯಲ್ಲಿ ಜನ ನಮ್ಮ ಸಂಕಷ್ಟ ಕಾಲದಲ್ಲಿ ನಿಂತರು. ಆ ರೀತಿ ನಿಂತಂತ ಜಿಲ್ಲೆಯ ಜನತೆಗೆ, ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ, ಜಿಲ್ಲೆ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಒಳ್ಳೆಯ ಕೆಲಸಗಳ ಮೂಲಕ ಜಿಲ್ಲೆಯ ಜನರ ಋಣ ತೀರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಕಾನೂನಿನ ಪ್ರಕ್ರಿಯೆಗಳು ಮುಂದುವರೆದಿದ್ದಾವೆ, ಕಾನೂನಿನ ಪ್ರಕ್ರಿಯೆಗಳನ್ನು ಮುಂದುವರಿಸ್ತೇನೆ. ರಾಜಕೀಯ ಹೋರಾಟಕ್ಕೆ ಸಂಬಂಧಿಸಿದಂತೆ ವರಿಷ್ಠರು ಮತ್ತೆ ನಮ್ಮ ಪಕ್ಷದ ರಾಜ್ಯ ಘಟಕದ ಪ್ರಮುಖರ ಜೊತೆಯಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಹೋಗಿ ಭೇಟಿ ಮಾಡಿ ಆಮೇಲೆ ಮುಂದಿನ ನಿರ್ಣಯ ಏನು ಅನ್ನೋದನ್ನ ರಾಜಕೀಯ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನಿರ್ಣಯಿಸ್ತೇವೆ.
Suddi eighteen ಸದಾ ನಿಮ್ಮೊಂದಿಗೆ.